ನನ್ನ ಪ್ರಯತ್ನ ನನ್ನ ಅಂಕ, ಇದು ನನ್ನ ಹಕ್ಕು. ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಬೇಕಂದ್ರೆ ಅಂಕಗಳನ್ನ ಸಂಪಾದನೆ ಮಾಡ್ಕೊಳ್ಬೇಕು. ವಿದ್ಯಾರ್ಥಿಯ ಗೆಲುವು ಏನಿದ್ದರೂ ಅಂಕ ಸಂಪಾದನೆ ಮಾಡುವುದರಲ್ಲಿ, ಪರೀಕ್ಷೆ ಉತ್ತೀರ್ಣತೆಯನ್ನು ಸಾಧಿಸುವುದರಲ್ಲಿ ಇರುವಂತದ್ದಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಬರಿತಾ ಇರುವಂತಹ ವಿದ್ಯಾರ್ಥಿಗಳ ಸಾಧನೆಗಾಗಿ ಒಂದು ಪ್ರಯತ್ನ, ಸಾಧನೆಯ ಒಂದು ಮೆಟ್ಟಿಲು ಆಗಿರುವಂತದ್ದು ಇದಾಗಿರುವಂತದ್ದಾಗಿದೆ. ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಫಿಕ್ಸ್ ಆಗಿರುವಂತಹ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬೇಕಂದಾಗ ಏನ್ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದಾಗ ದೊರೆಯುವಂಥದ್ದು ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಗಾಗಿ ಇರುವಂತ ನಾಲ್ಕು ಸುಲಭ ಅಂಕಗಳು ಆಗಿರುವಂತದ್ದಾಗಿದೆ. ಯಾವುದು ನಾಲ್ಕು ಸುಲಭ ಅಂಕಗಳು? ಪದ್ಯವನ್ನ ಕಂಠಪಾಠ ಮಾಡಿ ನಾಲ್ಕು ಅಂಕಗಳನ್ನ ಸಂಪಾದನೆ ಮಾಡ್ಕೊಳ್ಬಹುದಾಗಿರುವಂಥದ್ದು. ಎಂಟು ಪದ್ಯಗಳಿವೆ. ಈ ಎಂಟು ಪದ್ಯಗಳಲ್ಲಿ ಪ್ರಮುಖವಾಗಿರುವಂತಹ ಸಾಲುಗಳನ್ನ ಕಂಠಪಾಠ ಮಾಡಿ ನಾಲ್ಕು ಅಂಕಗಳು ಸಂಪಾದನೆ ಮಾಡಿಕೊಂಡು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಅಥವಾ ಪಾಸ್ ಮಾಡಿಕೊಳ್ಳುವುದಕ್ಕೂ ಸಹ ಇದನ್ನ ಮೆಟ್ಟಿಲಾಗಿ ಪ್ರಯತ್ನಿಸಬಹುದಾಗಿರುವಂತದ್ದಾಗಿದೆ. ಈ ಎಂಟೂ ಪದ್ಯಗಳಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಲುಗಳಿರುವಂತಹ ಪದ್ಯಗಳು ಯಾವುದು, ಆ ಪದ್ಯಗಳನ್ನ ಮತ್ತೆ ಮತ್ತೆ ಡೈಲಿ ರಿವಿಷನ್ ಮಾಡಿಕೊಳ್ಳುವುದರ ಮೂಲಕ ಅಥವಾ ಈ ವಿಡಿಯೋನ ಪ್ರತಿದಿನ ಒಂದು ಬಾರಿ ಕೇಳುವುದರ ಮೂಲಕನೂ ಸಹ ಪದ್ಯವನ್ನ ನೆನಪು ಮಾಡ್ಕೊಳ್ಬಹುದು. ಜೊತೆಗೆ ಆ ಪದ್ಯವನ್ನು ಪ್ರತಿದಿನ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿಕೊಂಡು ಪರೀಕ್ಷೆಯಲ್ಲಿ ಅಂಕ ಸಂಪಾದನೆ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಎಂಟೂ ಪದ್ಯಗಳಲ್ಲಿ ಒಂದು ಪದ್ಯವನ್ನ ಬರೆದು ಅಂಕವನ್ನ ಸಂಪಾದನೆ ಮಾಡಿಕೊಳ್ಬಹುದು ಅಥವಾ ಎಲ್ಲ ಪದ್ಯವನ್ನ ಪ್ರಾಕ್ಟೀಸ್ ಸಹ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮೊದಲನೇ ಪದ್ಯ ಇರುವಂತದ್ದು ಸಂಕಲ್ಪ ಗೀತೆ. ಈ ಸಂಕಲ್ಪ ಗೀತೆಯಲ್ಲಿ ಯಾವ ಒಂದು ಆ ಸಾಲುಗಳನ್ನು ಬಾಯಾಟ್ ಮಾಡ್ಕೊಳ್ಬೇಕು, ಕಂಠಪಾಠ ಮಾಡ್ಕೊಳ್ಬೇಕಂದಾಗ ಇಲ್ಲಿ ಮೊದಲನೇದಿರುವಂತದ್ದು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರುಡಾಗಿರುವ ಈ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ ಏನು ಈ ಒಂದು ನಾಲ್ಕು ಸಾಲುಗಳಿರುವಂಥದ್ದು. ಈ ನಾಲ್ಕು ಸಾಲುಗಳಲ್ಲಿ ಪದ್ಯವನ್ನ ಬರೆಯುವುದಕ್ಕಾಗಿ ಕೇಳಿದ್ದೇ ಆದಲ್ಲಿ ಈ ನಾಲ್ಕು ಸಾಲುಗಳನ್ನು ಬರೆದಿದ್ದರೆ ನಾಲ್ಕು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಒಂದು ಪದ್ಯದಲ್ಲಿ ಇದನ್ನ ಕೇಳಬಹುದು ಅಥವಾ ಇದು ಕೇಳದೇ ಇದ್ರೆ ಈ ಪದ್ಯದಲ್ಲಿ ಇದನ್ನ ಕೇಳಬಹುದಾಗಿರುವಂತದ್ದಾಗಿರ್ತದೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೋಳು ಬದುಕೋಣ, ಭಯ ಸಂಶಯದೋಳು ಕಂದಿದ ಕಣ್ಣೋಳು ನಾಳಿನ ಕನಸನ್ನು ಬಿತ್ತೋಣ. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪದ್ಯವನ್ನ ಕೇಳುವಂತದ್ದಾಗಿರ್ತದೆ. ನಾಲ್ಕು ಸಾಲುಗಳನ್ನ ಉತ್ತರಿಸಬೇಕಾಗಿರುವಂತದ್ದು ಇದು ಕೇಳಬಹುದು ಅಥವಾ ಆ ಮುಂಚೆ ಇರುವಂತದನ್ನ ಕೇಳಬಹುದಾಗಿರುವಂತದ್ದು. ಇವೆರಡನ್ನ ಕಂಠಪಾಠ ಮಾಡಿಕೊಂಡಿದ್ದೆ ಆದಲ್ಲಿ ಎರಡರಲ್ಲಿ ಯಾವುದು ಬರುತ್ತೋ ಅದನ್ನ ಉತ್ತರಿಸುವುದಕ್ಕೆ ಸುಲಭವಾಗುವಂಥದ್ದು. ಈ ಒಂದು ಪದ್ಯದಲ್ಲಿ ಇದನ್ನ ಕೇಳುವಂತದ್ದಾಗಿರ್ತದೆ. ಇವೆರಡನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ನೆಕ್ಸ್ಟ್ ಪದ್ಯ ಇರುವಂತದ್ದು ಎರಡನೇ ಪದ್ಯ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನೋ ಪದ್ಯ ಆಗಿರುವಂತದ್ದು. ಈ ಪದ್ಯದಲ್ಲಿಯೂ ಸಹ ಎರಡು ಪ್ಯಾರಾಗ್ರಾಫ್ಗಳಲ್ಲಿ ಕೇಳುವಂತದ್ದಾಗಿರ್ತದೆ. ಯಾವ್ದಾದ್ರು ಒಂದನ್ನ ಕೇಳಬಹುದು, ಎರಡನ್ನ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು.
ನೀಲಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಒಂದು ಸಾಲುಗಳನ್ನ ಬಯಾಟ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಇದರಲ್ಲಿ ಫಸ್ಟ್ ಒಂದಿಷ್ಟು ಕೊಟ್ಟು ಲಾಸ್ಟ್ ಒಂದಿಷ್ಟು ಕೊಟ್ಟು ಮಧ್ಯದಲ್ಲಿ ಇರುವಂತ ಪದ್ಯವನ್ನ ತುಂಬಿ ಅಂತ ಹೇಳಿ ಕೇಳುವಂತದ್ದಾಗಿರ್ತದೆ. ಒಂದು ವೇಳೆ ಈ ಪದ್ಯ ಕೇಳಿದ್ಯಾ ಆದಲ್ಲಿ ನಾಲ್ಕು ಅಂಕಗಳನ್ನ ಸಂಪಾದನೆ ಮಾಡಿಕೊಳ್ಬಹುದು. ಅಥವಾ ಈ ಪದ್ಯದಲ್ಲಿ ಈ ಸಾಲುಗಳು ಕೇಳಬಹುದಾಗಿರುವಂತದ್ದು ಸಹ ಆಗಿರ್ತದೆ. ಯುಗ ಯುಗಗಳ ಹಣೆ ಬರಹವ ವರಸಿ ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಸಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಈ ಒಂದು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದಲ್ಲಿ ಈ ಸಾಲುಗಳು ಕೇಳಬಹುದು ಅಥವಾ ಮುಂಚೆ ಇರುವಂತಹ ಸಾಲುಗಳು ಕೇಳಬಹುದು. ಎರಡನ್ನ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಮೂರನೇ ಪದ್ಯ ಇರುವಂತದ್ದು ಕೌರವೇಂದ್ರನ ಕೊಂದೆ ನೀನು ಅನ್ನೋ ಪದ್ಯ ಆಗಿರುವಂತದ್ದು. ಇದರಲ್ಲಿ ಯಾವುದು ಕೇಳ್ತಾರೆ ಅಂತ ಹೇಳಿ ನೋಡಿದಾಗ, ಕೊರಳ ಸೇರೆ ಹಿಗ್ಗಿದವು ದೃಗಜಲ, ಉರವಣಿಸಿ ಕಡುನೊಂದನ ಕಟಾ, ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆದೋರದುರುವುದೇ ಬರಿದೇ ಹೋವುದೇ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತಿನೆಂದು ಚಿಂತಿಸಿದ. ಈ ಪದ್ಯ ಕೇಳ್ಬೋದು ಅಥವಾ ಇದರಲ್ಲಿ ಈ ಸಾಲುಗಳನ್ನು ಸಹ ಕೇಳ್ಬೋದಾಗಿರುವಂತ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಕೇಳ್ಬೋದು. ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯೇ ಪತಿಯ ವಸರಕ್ಕೆ ಶರೀರವನ್ನು ನೂಕುವನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾಣೆ. ಈ ಪದ್ಯ ಕೇಳಬಹುದು ಅಥವಾ ಆ ಪದ್ಯದಲ್ಲಿರುವಂತಹ ಮುಂಚೆಯ ಸಾಲುಗಳು ಕೇಳಬಹುದಾಗಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಪದ್ಯ ಇರುವಂತದ್ದು ಛಲಮನೆ ಮೆರೆವೆ ಅನ್ನುವ ಒಂದು ಪದ್ಯ ಆಗಿರುವಂತದ್ದು. ಒಂದು ವೇಳೆ ಹಳೆಗನ್ನಡದ ಪದ್ಯಗಳು ಕಷ್ಟ ಅನಿಸ್ತಾ ಇದ್ದಲ್ಲಿ ಬರೆದು ಬರೆದು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ನೆಲಕಿರುವೆನೆಂದು ಬಗೆದಿರೆ ಛಲಕಿರುವೆಂ ಪಾಂಡು ಸುತರೋಳಿ ನೆಲನಿದು ಪಾರ್ನೆಲ ನನಗೆ ದಿನಪ ಸುತನಂ ಕೋಲಿಸಿದ ನೆಲನೊಡನೆ ಮತ್ತೆ ಪುದುವಾರ್ತಿ ಪೇಳ್ನೆ ಅನ್ನೋ ಒಂದು ಈ ಪದ್ಯ ಇರುವಂತದ್ದು ಆಗಿದೆ. ಅಥವಾ ಈ ಪದ್ಯದಲ್ಲಿ ಈ ಒಂದು ಸಾಲುಗಳನ್ನು ಸಹ ಕೇಳಬಹುದಾಗಿರುವಂತದ್ದಾಗಿದೆ. ಹುಟ್ಟಿದ ನೋರ್ವ ರುಮ್ಮೆನೋ ಹುಟ್ಟಿದ ನೋರ್ವರಿ ಮಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ ಪೊದಳ್ದಿವು ಸತ್ತರ್ ಪುಟ್ಟರೇ ಪಾಂಡವರೋಳಿರದ್ದು ಛಲಮನೆ ಮೆರವೇಂ. ಇವೆರಡರಲ್ಲಿ ಯಾವ್ದಾದ್ರು ಕೇಳಬಹುದು. ಬರೆದು ಬರೆದು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದು.
ಇನ್ನು ಐದನೇ ಪದ್ಯ ಇರುವಂತದ್ದು ಹಸುರು ಅನ್ನೋ ಪದ್ಯ ಆಗಿರುವಂತದ್ದಾಗಿದೆ. ಈ ಒಂದು ಪದ್ಯದಲ್ಲಿ ಕೇಳುವಂತ ಸಾಲುಗಳು ಯಾವುದು ಅಂತ ಹೇಳಿ ನೋಡಿದಾಗ, ಹಸುರಾಗಸ ಹಸುರು ಮುಗಿಲು, ಹಸುರು ಗೆದ್ದೆ ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆಯೀ ಬಿಸಿಲು ಅನ್ನುವಂಥದ್ದು ಆಗಿದೆ. ಈ ನಾಲ್ಕು ಸಾಲುಗಳು ಕೇಳಬಹುದು. ಅಥವಾ ಈ ಒಂದು ಪದ್ಯದಲ್ಲಿ ಈ ನಾಲ್ಕು ಸಾಲುಗಳು ಕೇಳಬಹುದಾಗಿರುವಂಥದ್ದು. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಅಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರುಳೇ ಉಸಿರು. ಇವೆರಡರಲ್ಲಿ ಯಾವ್ದಾದ್ರು ಕೇಳಬಹುದಾಗಿರುವಂಥದ್ದು ಈ ಪದ್ಯದಲ್ಲಿ. ಇನ್ನು ನೆಕ್ಸ್ಟ್ ಪದ್ಯಕ್ಕೆ ಬಂದಾಗ ಹಲಗಲಿ ಬೇಡರು ಅನ್ನೋ ಪದ್ಯ ಆಗಿರುವಂಥದ್ದು. ಈ ಒಂದು ಆರನೇ ಪದ್ಯದಲ್ಲಿ ಯಾವ ಸಾಲುಗಳು ಕೇಳಬಹುದು ಪರೀಕ್ಷೆಯಲ್ಲಿ ಅಂತ ಹೇಳಿ ನೋಡಿದಾಗ, ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣಿ ಪಾಲ್ ಹಾಲ, ಉಪ್ಪು ಎಣ್ಣೆ ಅರಸಿಣ ಜೀರಿಗೆ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚೆರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಈ ಸಾಲುಗಳನ್ನ ಕೇಳಬಹುದಾಗಿರುವಂಥದ್ದು. ಅಥವಾ ಈ ಸಾಲುಗಳು ಕೇಳದೇ ಇದ್ದಲ್ಲಿ ಈ ಸಾಲುಗಳು ಕೇಳಬಹುದಾಗಿರುವಂಥದ್ದು. ಸಿಕ್ಕದು ತಗೊಂಡು ಸರದ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರುತಿಳಿಯಲಿಲ್ಲದೆಳಷ್ಟು ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು ಕುರ್ತಕೋಟಿ ಕಲ್ಮೇಶನ ದಯದಿಂದ ಹಾಡಿದೆ ನಣ್ಣ ಜನಕ ಅನ್ನೋ ಒಂದು ಸಾಲುಗಳಿರುವಂಥದ್ದು. ಇವೆರಡರಲ್ಲಿ ಯಾವ್ದಾದ್ರು ಕೇಳಬಹುದಾಗಿರುವಂಥದ್ದು. ಇನ್ನು ಏಳನೇ ಪದ್ಯ ಇರುವಂತದ್ದು ವೀರಲವ ಪದ್ಯವಾಗಿರುವಂತದ್ದಾಗಿದೆ. ಈ ಒಂದು ಪದ್ಯದಲ್ಲಿ ಯಾವ ಒಂದು ಸಾಲುಗಳು ಕೇಳ್ತಾರೆ ಅಂತ ಹೇಳಿ ನೋಡಿದಾಗ ಈ ಸಾಲುಗಳು ಕೇಳಬಹುದಾಗಿರುವಂತದ್ದು. ಊರುವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ, ರಾಮನೋರ್ವನೇ ವೀರನಾಥನ ಯಜ್ಞ ತುರಗವಿದು ತುರಗಮಿದು ನಿರ್ವಹಿಸಲಾರ್ಪರಾದೊಡೆಂ
ತಡೆಯಲೆಂದಿರ್ದ ಲೇಖನವನ್ನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯೆನಂತಿರ್ಪದೆ.
ತನರ್ಗುವ ತೋಳ್ಗಳಿವೇತಕ್ಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ಈ ಪದ್ಯದಲ್ಲಿರುವಂತಹ ಸಾಲುಗಳು ಇವುಗಳು ಕೇಳಬಹುದಾಗಿರುವಂತದ್ದು. ಇಲ್ಲಿ ಆರು ಸಾಲುಗಳಿರುವಂತದ್ದಾಗಿದೆ. ಇಲ್ಲಿ ಮೊದಲನೇ ಸಾಲು ಒಂದು ಕೊಟ್ಟು, ಕೊನೆಯ ಸಾಲು ಒಂದು ಕೊಟ್ಟು, ಮಧ್ಯದಲ್ಲಿರುವಂತಹ ನಾಲ್ಕು ಸಾಲುಗಳು ಸಹ ಕೇಳಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ಮುಂದಿನ ಈ ಒಂದು ಪದ್ಯದಲ್ಲಿ ಬರುವಂತಹ ಮುಂದಿನ ಸಾಲುಗಳಿರುವಂತದ್ದು, ತೆಗೆದುತ್ತರಿಯಂ ಮುರಿದು ಕುದುರೆಯ ಗಳಿ ಗಳಕೆ ಬಿಗಿದು ಕದಳಿ ದ್ರುಮಕೆ ಕಟ್ಕಲೆ ಮುನಿಸುತರ್ ಮಿಗೆ ನಡುಗಿ ಬೇಡ ಬೇಡರ ಸಗಳ್ ವಾಜಿಯಂ ಬಿಡು ಬಡಿವರೆಮ್ಮನೆನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಹೋಗಿ ನೀವೆಂದು ಲವ ನಗ ನಗಡುತನದಿಂದೆ ಪಿಲ್ದಿರುವೆನೆರಿಸಿ ತೀಡಿ ಜಗೈದು ನಿಂತರ್ದನು. ಈ ರೀತಿಯಾಗಿ ಈ ಒಂದು ಹಳೆಗನ್ನಡದ ಪದ್ಯ ಇರುವಂತದ್ದು. ಇದನ್ನು ನೀವು ಬರೆದು ಬರೆದು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಇಲ್ಲಿ ಮೊದಲ ಸಾಲು ಒಂದು ಕೊಟ್ಟು, ಕೊನೆಯ ಸಾಲು ಒಂದು ಕೊಟ್ಟು, ಮಧ್ಯದಲ್ಲಿರುವಂತಹ ಸಾಲುಗಳನ್ನು ಬಿಟ್ಟು ಕೇಳಬಹುದಾಗಿರುವಂತದ್ದಾಗಿರ್ತದೆ.
ಇನ್ನು ಎಂಟನೇ ಪದ್ಯ ಕೊನೆಯ ಪದ್ಯವಾಗಿರುವಂತದ್ದು ಕೆಮ್ಮನೆ ಮೀಸೆ ಒತ್ತನೆ ಅನ್ನುವಂತಹ ಪದ್ಯವಾಗಿರುವಂಥದ್ದು. ಈ ಪದ್ಯದಲ್ಲಿ ಕೇಳುವಂತಹ ಸಾಲುಗಳು ಯಾವುದು ಅಂತ ಹೇಳಿ ನೋಡಿದಾಗ, ಅಂತೆಂಬ ನಾರ್ಗೆ ಬಿರಿದು ಭ್ರಾಂತು ದಲೇಂ ದ್ರೋಣವೆನೆಂಬನೆಂ ಪಾರ್ವನೇ ಪೆರಂತೆನಗೆ ಕೆಳೇನೆ ನೋಂಕಂತಪ್ಪನರ ಎನ್ನೆಂದು ಸಭೆಯೋಳ್ ನುಡಿದಾಂ. ಈ ಪದ್ಯ ಕೇಳಬಹುದು ಅಥವಾ ಈ ಪದ್ಯದಲ್ಲಿ ಈ ಸಾಲುಗಳನ್ನು ಕೇಳಬಹುದಾಗಿರುವಂತದ್ದು. ಒಡವೆ ನರ್ತಿಗೆತ್ತವನ್ ನಿತಳಮಂ ಗುರು ಇತ್ತೆನಿಗಳಂ ದಡಕೆಯ ಮಿಲ್ಲಂ ಮಿಲ್ಲ ಕೈಯೊಳರೆದಂ ಶ್ರುತಪಾರಗನೆಂತು ಸಂತಸಂ ಬಡಿಸುವೆನೆನ್ನದೊಂದು ಧನುವಿರ ಧನುರ್ವಿದು ದಿವ್ಯ ಶರಳಾಯಿರ್ದು ಈ ನೊಡಮೆ ಸಮಂತು ಪೆರವರೊಳ ಅದು ನಿಂದದು ಕುಂಭ ಸಂಭವಂ. ಈ ರೀತಿಯಾಗಿ ಈ ಪದ್ಯದ ಸಾಲುಗಳಿರುವಂಥದ್ದು. ಇವುಗಳನ್ನು ನೀವು ಬರೆದು ಬರೆದು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂಥದ್ದು. ಈ ರೀತಿಯಾಗಿ ಎಂಟು ಪದ್ಯಗಳಿಗೆ ಸಂಬಂಧಿಸಿದಂತೆ ಕಂಠಪಾಠ ಮಾಡಬೇಕಾಗಿರುವಂತಹ ಒಂದು ಅಂಶಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಯಾವುದೋ ಒಂದು ಪದ್ಯವನ್ನು ಬಿಟ್ಟು ಸಹ ಕಷ್ಟ ಅನಿಸುವಂತದನ್ನ ಬಿಟ್ಟು ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಆದ್ರೆ ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಒಂದ್ ವೇಳೆ ನಿಮ್ಗೆ ಕಷ್ಟ ಅನಿಸಿದೆ ಆದಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು ಸಹ ಆಗಿರುವಂತದ್ದು. ಏಕೆಂದಾಗ ಎರಡನ್ನು ಕೊಟ್ಟಿರ್ತಾರೆ, ಆ ಎರಡರಲ್ಲಿ ಒಂದನ್ನ ಬರಿಬೇಕಾಗಿರುವಂತದ್ದು ಅಥವಾ ಆಯ್ಕೆ ಇರುವಂತದ್ದಾಗಿರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದು. ಈ ರೀತಿಯಾಗಿ ಈ ಎಲ್ಲ ಪದ್ಯಗಳನ್ನು ಪ್ರತಿದಿನ ಪ್ರತಿದಿನ ಪ್ರಾಕ್ಟೀಸ್ ಮಾಡಿಕೊಂಡಿದೆ ಆದಲ್ಲಿ ಒಂದು ವಾರ ಅನ್ನುಷ್ಟರಲ್ಲಿ ಎಲ್ಲ ಪದ್ಯಗಳು ಬಾಯಾಟಾಗಿ ಉತ್ತರಿಸುವುದಕ್ಕೆ ಬರುವಂತದ್ದಾಗಿರ್ತದೆ. ನಾಲ್ಕು ಅಂಕಗಳು ನಿಮ್ಮ ಜೊತೆಗೆ ಇರುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಹೀಗೆ ಒಂದು ಪ್ರಾಕ್ಟೀಸ್ ಮಾಡಿಕೊಂಡಿದೆ ಆದಲ್ಲಿ ನಿಮ್ಮ ಒಂದು ಸಾಧನೆಗೆ ಈ ನಾಲ್ಕು ಅಂಕಗಳು ಅನುಕೂಲ ಆಗುವಂತದ್ದಾಗಿರ್ತದೆ. ನಿಮ್ಮ ಪ್ರಯತ್ನಕ್ಕೆ ಈ ಅಂಕಗಳು ಸಂಪಾದನೆ ಕಷ್ಟ ಅನ್ನುವಂಥದ್ದು ಏನೂ ಆಗುವುದಿಲ್ಲ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ.